Hello guys, welcome back to my channel. This Abhishek. Good morning from Chintamani. ಏನಪ್ಪ ವಿಡಿಯೋ ಮಾಡ್ತಿರೋ ಉದ್ದೇಶ ಅಂತಂದರೆ, ತುಂಬ ಬೇಜಾರಾಗ್ತೈತೆ. ಈ ಥರ ಈ ಥರನೂ ಜನ ಇರ್ತಾರಂತ ನಾನು ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ. ಅದೇನಂತ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ನೈಟು ಎಂಟೂವರೆಯಲ್ಲಿ ಬೈಕ್ ಹಾಕ್ಬಿಟ್ಟು ಸ್ಟ್ಯಾಂಡ್ಗೆ ಹೋಗಿದ್ದೆ, ನೈಟ್ ಶಿಫ್ಟ್ ಇತ್ತು. ಸೊ ಮಾರ್ನಿಂಗ್ ಕ್ಯಾಬ್ ಇಳಿದು ಬಂದು ಗಾಡಿ ತೆಗೆಯೋಣ ಅಂತಂದರೆ ಈ ಥರ ಲಫುಟ್ ಕೆಲಸ ಮಾಡಿದ್ದಾರೆ. ಯಾಕೆ ಈ ಥರ ಮಾಡ್ತಾರೋ, ಯಾಕೆ ಜನ ಈ ಥರ ಥಿಂಕ್ ಮಾಡಿ ಇದೆಲ್ಲ ಮಾಡ್ತಾರೆ, ನನಗೂ ಒಂದು ಅರ್ಥ ಆಗಲಿಲ್ಲ. ಕೇಳ್ಪಡ್ತಿದ್ದೆ ಈ ಥರ ಇರ್ತಾರೆ ನನ್ನ ಮಕ್ಕಳು ಅಂತ, ಬಟ್ ನನಗೆ ಎಕ್ಸ್ಪೀರಿಯನ್ಸ್ ಆದಾಗ ಅರ್ಥ ಆಯಿತು ಅದ್ರ ಪೇನ್ ಏನು ಅಂತ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತೀವಿ ಗುರು, ಆದರೆ ಈ ಥರ ಲೋಫರ್ ಕೆಲಸಗಳು ಮಾಡೋಗ್ತಾರೆ ಬೆರಕೆ ನನ್ನ ಮಕ್ಕಳು. ಆ ನನ್ನ ಮಗ ಸಿಕ್ಕಾಕ್ಕೊಳ್ಬೇಕು. ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ತೋರಿಸ್ತೀನಿ. ಇನ್ ಕೇಸ್ ಅದರಲ್ಲೇನೋ ಸಿಕ್ಕಾಕೊಂಡ್ರೆ ಖಂಡಿತವಾಗ್ಲೂ ಆ ನನ್ನ ಮಗನ ಕೊಟ್ಟಿರೋ ಗತಿನ ಶೇರ್ ಮಾಡ್ಕೊತೀನಿ ನಿಮ್ಮ ಹತ್ರ. ಈ ಥರ ಯಾಕೆ ಥಿಂಕ್ ಮಾಡ್ತಾರೆ ಜನಗಳಂತ ನನಗೆ ಒಂದು ಅರ್ಥ ಆಗಲ್ಲ. ಎಷ್ಟು ಬೇಜಾರಾಗುತ್ತೆ ಗುರು. ಹಾಂ, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತೀವಿ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕೋದು ಪಾಯಿಂಟ್ ಅಲ್ಲ, ಎಷ್ಟೋ ಇಷ್ಟಪಟ್ಟು ಕಷ್ಟ ಬಿದ್ದು ತಗೊಂಡಿರ್ತೀವಿ ಬೈಕ್ಸು. ಈ ಥರ ಲಫುಟ್ ಕೆಲಸಗಳು ಮಾಡಿ ಹೋಗಿರ್ತಾರೆ ನನ್ನ ಮಕ್ಕಳು. ಹಾಂ, ದಯವಿಟ್ಟು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಈ ಥರ ಮಾಡೋ ನನ್ನ ಮಕ್ಕಳಿದ್ರೆ ಸ್ವಲ್ಪ ದೂರ ಇರಿ ಅವರಿಂದ. ತುಂಬ ಬೇಜಾರು ಮಾಡಿಸ್ಬಿಡ್ತಾರೆ ಬೆಳಗ್ಗೆ ಬೆಳಗ್ಗೆ. ಎಷ್ಟು ಬೇಜಾರಾಯ್ತಂದರೆ ಒಂದು ಸರಿ ತಲೆನೇ ಕೆಟ್ಟೋಗ್ಬಿಡ್ತು ನನಗೆ. ಎಷ್ಟು ಕೋಪ ಬಂತಂದರೆ ಅಷ್ಟು ಕೋಪ ಬಂತು. ಮಧ್ಯಾಹ್ನ ಹೋಗಿ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿಸ್ತೀನಿ. ಇನ್ ಕೇಸ್ ಅದ್ರಲ್ಲಿ ಏನೋ ಸಿಕ್ಕಾಕ್ಕೊಂಡ್ರೆ ಖಂಡಿತವಾಗ್ಲೂ ಏನು ಮತ್ತೆ ಮುಂದಕ್ಕೆ ನೋಡಿಕೊಂಡು ಇನ್ ಕೇಸ್ ಆದರೆ ಅದು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ನಾನು. ಮತ್ತೊಮ್ಮೆ ಹೇಳ್ತೀನಿ, ದಯವಿಟ್ಟು ಈ ಥರ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ನನ್ನ ಕಡೆಯಿಂದ ರಿಕ್ವೆಸ್ಟ್ ರಿಕ್ವೆಸ್ಟ್ ಇದು. ಯಾವುದೇ ಗಾಡಿಗೆ ಯಾರ ಗಾಡಿಗಾದರೂ ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ನಾನು ಎಂಡ್ ಮಾಡ್ತೀನಿ. This is Abhishek, see in the next vlog.